ಕಥೆಗಳನ್ನು ಹೇಳ್ತಾ ಇರ್ತಾರೆ. ಆಮೇಲೆ ಢಾಮ್ ಢೂಮ್ ಅವರು ಹೋಗೋದು ಬರೋದು, ಅವರು ಹೋದಾಗ ಬಂದಾಗ ಅಡ್ಡಪಲ್ಲಕ್ಕಿ ಇದೆಲ್ಲ ಇರ್ತದೆ. ಶಿವಕುಮಾರ್ ಸ್ವಾಮೀಜಿಗಳು ಯಾ ಸ್ಪೀಚು ಕೊಟ್ಟಿಲ್ಲ, ಕರೆಕ್ಟ್ ಆಗಿ ಹೇಳ್ಬೇಕು ಅಂತ ಸ್ಪೀಚು ಕೊಡ್ಲಿಲ್ಲ ಅವ್ರು ಕರೆಕ್ಟ್ ಆಗಿ.
ಅವ್ರ ಕಾರ್ಯವೈಖರಿ ಮಾತಾಡ್ಲಿಲ್ಲ ಅವರು.
ಬಟ್ ಕೆಲಸ ಮಾತ್ರ ಆಗ್ತಾ ಹೋಯ್ತು. ತ್ರಿವಿಧ ದಾಸೋಹ, ಅನ್ನ ಬೇಕಾಗಿದ್ದವನಿಗೆ ಅನ್ನ, ವಸತಿ ಬೇಕಾಗಿದ್ದವನಿಗೆ ವಸತಿ, ಅಕ್ಷರ ಬೇಕಾಗಿದ್ದವನಿಗೆ ಅಕ್ಷರ, ಆಮೇಲೆ ಜಾತಿ ಮತ ಭೇದ ಮರೆತು ಎಲ್ಲವನ್ನು ಕೊಟ್ಟು.
ಅಕ್ಷರ ಬೇಕಾದವರು.
ಸೇಮ್ ಇಬ್ರಾಹಿಂ ಕೂಡ ಅಲ್ಲೇ ಕಲ್ತಿರುವಂತದ್ದು ಅನೇಕರಿದ್ದಾರೆ. ಇದರ ಬಗ್ಗೆ ಮಾತಾಡೋಣ. ಹಾಗಿದ್ರೆ ಬನ್ನಿ, ಫಸ್ಟ್ ಸ್ಟೋರಿ ಕಾಸ್ಟ್ಲಿ ಆಗಿದೆ, ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ.
ಎಸ್, ಇವತ್ತಿನಿಂದ ರಾಜ್ಯದಲ್ಲಿ ದುಬಾರಿ ದುನಿಯಾ. ಇನ್ಮುಂದೆ ಗ್ರಾಹಕರ ನಾಲ್ಗೆ ಸುಡುತ್ತೆ ಹಾಲು. ಲೈಟ್ ಹಾಕಿದ್ರೆ ಕರೆಂಟ್ ಶಾಕ್ ಅಂದ್ರೆ ವಿದ್ಯುತ್ ದರ ಕೂಡ ಹೆಚ್ಚಿಗೆ ಆಗುತ್ತೆ. ಜನಸಾಮಾನ್ಯರ ಜೇಬು ಸುಡಲಿದೆ ಏಪ್ರಿಲ್ ತಿಂಗಳು. ಅದರಲ್ಲಿ ಇವತ್ತು 1ನೇ ತಾರೀಕು, ಇವತ್ತಿನಿಂದ ಜನರಿಗೆ ದುಬಾರಿ ದುನಿಯಾದ ಬಿಸಿ ತಟ್ಟುತ್ತೆ. ಹಾಲು, ಮೊಸರು, ವಿದ್ಯುತ್ ದರ ಎಲ್ಲವೂ ಕೂಡ ಏರಿಕೆಯಾಗಿದೆ. ಕಸ ಸಂಗ್ರಹಕ್ಕೂ ರಾಜ್ಯ ಸರ್ಕಾರ ಟ್ಯಾಕ್ಸ್ ಹಾಕಿದೆ. ದರ ಏರಿಕೆಯ ವಿರುದ್ಧ ಇವತ್ತು ಬಿಜೆಪಿ ಹೋರಾಟ ಮಾಡೋದಾಗಿಯೂ ಕೂಡ ಹೊರಟಿದೆ. ಒಟ್ಟಾರೆ ಇವತ್ತಿನಿಂದ ಜನರಿಗೆ ಬಿಸಿಯಾಗುತ್ತೆ ಎಲ್ಲವೂ ಕೂಡ, ಎಲ್ಲ ವಸ್ತುಗಳ ದರವೂ ಕೂಡ ಏರಿಕೆ ಆಗೋ ಮೂಲಕ.
ನಾವ್ ಏನ್ ಮಾಡ್ಬೇಕು? ವಿಷ ಕೊಟ್ಬಿಡಕ್ ಹೇಳಿ ಮೇಡಮ್. ಹೆಂಗು ಗೆಲ್ಸಿದೀವಲ್ಲ ಓಟಾಕಿ, ಭಿಕ್ಷಾ ಇಟ್ಕೊಂಡ್ ಬಂದ್ ಸರ್ಗು ಹೊಟ್ಕೊಂಡ್ ಬಂದ್ ಗೆದ್ದಿದಾರಲ್ಲ, ಬಡವ್ರ ಬಗ್ಗರಿಗೆಲ್ಲ ವಿಷ ಕೊಟ್ಬಿಡಕ್ ಹೇಳಿ. ತೀರಾ ಕೆಳಗಿರೋರ್ ಬದುಕ್ಬೋದು, ಮೇಲಿರೋರ್ ಮಧ್ಯದಲ್ಲಿರೋರ್ಗೆ ವಿಷ ಕೊಡಕ್ ಹೇಳಿ ಮೇಡಮ್. ಯಾವ ಸರ್ಕಾರ ಬಂದ್ರು ಏನು ಮಾಡಲ್ಲ ಬಡವ್ರಿಗೆ. ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸೋದರತ್ತೆ ಮಕ್ಕಳಿಗೆ, ಮಾವನ್ ಮಕ್ಕಳಿಗೆ, ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳಿಗೆ ಮಾಡಿಟ್ಟು ಹೋಗ್ತಾರೆ ಹೊರತು ಬಡವರು ನಿಜವಾಗ್ಲೂ ನ್ಯಾಯ ಎಲ್ಲೂ ಸಿಕ್ಕಲ್ಲ ಮೇಡಮ್. ನಿಜವಾದ ನ್ಯಾಯ ಎಲ್ಲೂ ಸಿಕ್ಕಲ್ಲ.
ಸರ್ಕಾರ ಕಣ್ಣು ಮುಚ್ಕೊಂಡು ಜನರ ಮೇಲೆ ಬರೆ ಎಳೆಯಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಸರ್ಕಾರದಲ್ಲಿ ಕಿವಿಗೆ ಕೇಳಿಸಲ್ಲ ಅಂತ ಕಾಣ್ತದೆ. ಸಾಮಾನ್ಯ ಜನರಿಗೆ 7-8 ಹೊರೆನ ಹೊರಿಸ್ತಾವ್ರೆ ಅಂದ್ರೆ ಹಾಲಿನ ದರ, ವಿದ್ಯುತ್ ದರ, ನೀರಿನ ದರ, ಮತ್ತೆ Vehicle ದರ ಎಲ್ಲಾರ್ಗು ಫ್ರೀ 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 ಅಂತ ದುಡ್ಡು ಕೊಟ್ಬಿಟ್ಟು ನಮ್ಮ ಜೋಬ್ನಲ್ಲಿ ದುಡ್ಡನ್ನ ಕಿತ್ಕೊಂಡ್ ತಿಂತಾವ್ರಲ್ಲ, ಇದು ಯಾವ ನ್ಯಾಯ ಹೇಳಿ?
ನಮ್ಗೆ ತುಂಬಾ ಹೊರೆ ಆಗುತ್ತೆ ಮೇಡಮ್. ಒಂದ್ ಲೀಟರ್ನ ಎಷ್ಟು 3 ದಿನ ಮಾಡ್ತೀರಾ, 4 ದಿನ ಮಾಡ್ತೀರಾ, ಎಷ್ಟು ದಿನ ಮಾಡಕ್ಕಾಗುತ್ತೆ ಲೀಟರ್ ಹಾಲ್ನ ಹೇಳಿ ನೀವೇ? ಯಾರಿಗೋಸ್ಕರ ಮಾಡ್ತಾ ಇದ್ರೆ ಅರ್ಥ ಆಗ್ತಾ ಇಲ್ಲ. ಅವ್ರಿಗೇನು ಫ್ರೀ ಫ್ರೀ ಎಲ್ಲ ಬರುತ್ತೆ, ನಮ್ಗೇನ್ ಬರುತ್ತೆ? ಯಾವ್ದಕ್ಕೂ ಬರಲ್ಲ ನಮ್ಗೆ. ಎಲ್ಲ ನಾವೇ ಹೊರಗಿಂದ ದುಡ್ಡು ತಗೊಂಬರೋದು, ಚೆಲ್ಲೋದು, ತಗೊಂಬರೋದು, ಹಾಕ್ ಮಾಡ್ಕೊಳ್ಳೋದು. ಒಂದ್ ದಿವಸ ಹಾಲು ಬರುತ್ತೆ, ಒಂದ್ ದಿವಸ ಹಾಲು ಒಡೆದೋಗುತ್ತೆ. ಯಾರಿಗೋ ಕಂಪ್ಲೇಂಟ್ ಮಾಡೋಣ.
136 ಜನನ ಗೆಲ್ಸಿದ್ದೇವೆ. ಅಂದ್ರೆ ನಾವು ಕಾಂಗ್ರೆಸ್ ಅಲ್ಲಿ ಇದ್ದವರೇ, ಆದ್ರೆ ಜನಪ್ರತಿನಿಧಿಯಾಗಿ ನಾವು ಎಲ್ಲಾ ಜನಕ್ಕೂ ಅನುಕೂಲ ಮಾಡಿಕೊಡ್ಬೇಕು. ಈಗ ಲೇಡೀಸ್ ಫ್ರೀ ಮಾಡ್ಬಿಟ್ಟು ಅವರ ಗಂಡು ಮಕ್ಕಳ ಜೋಬಲ್ಲಿ ಕೈ ಹಾಕೋದು, ಇದು ಎಂತ ನ್ಯಾಯ? 136 ಜನ ಸೇಫ್ಟಿ ಮಾಡಿದೀವಿ ಅಂದ್ರೆ ಏನಕ್ಕೆ ಮಾಡಿದಾರೆ ಅನ್ನೋ ಅರ್ಥ ಮಾಡ್ಕೊಬೇಕು ಅವರು. ಏನೇನು ಕುಂದು ಕೊರತೆ ಇದೆ ಅದನ್ನ ನೀಗಿಸಿ ಫಸ್ಟ್ ಅನುದಾನ ಕೊಡಿ, ಅಲ್ಲಿರೋರಿಗೆಲ್ಲ ಒಂದು ಅಭಿವೃದ್ಧಿ ಪಡಿಸೋಕೆ ಅವಕಾಶ ಸಿಗುತ್ತೆ.
ಬಹುಶಃ ಜನ ಇವತ್ತಿನಿಂದ ಹಿಡಿಶಾಪ ಹಾಕ್ತಾರೆ.
ಅಲ್ಲ, ಹಾಕ್ತಾರೆ, ಆಮೇಲೆ ಅಡ್ಜಸ್ಟ್ ಆಗ್ತಾರೆ ಅನ್ನೋದು ಕೂಡ ಗೊತ್ತಿದೆ ಜನರಿಗೆ. ನಮ್ಮ ನಾಳುವಂತವರಿಗೆ ಅಡ್ಜಸ್ಟ್ ಆಗ್ತಾರೆ ಮತ್ತೊಂದು ಅಂತೇಳಿ. ಜನ ಕರೆಕ್ಟ್ ಆಗಿ ಸಿಡಿದಿದ್ರೆ ಮಾತ್ರ. ಈಗ ನೋಡಿ, ಮೆಟ್ರೋ ಜಾಸ್ತಿ ಮಾಡಿದ್ರು, ಎಂತ ಕಳ್ಳರು ಅಂತಂದ್ರೆ ಇಬ್ರು ಕೂಡ, ಅವರು ಇವರ ಮೇಲೆ ದೂರ ಹಾಕೋದು, ಇವರು ಅವರ ಮೇಲೆ ದೂರ ಹಾಕೋದು. ನಮಗೆ ಕ್ಲಾರಿಟಿ ಕೊಡ್ಲೇ ಇಲ್ಲ.
ಕರೆಕ್ಟ್ ಕರೆಕ್ಟ್,
ಲಾಭ ಆದಾಗ ಬಿಜೆಪಿ ಅವರೆಲ್ಲ ಕೇಂದ್ರ ಮಾಡಿದ್ದು ಅಂತೇಳಿ, ಅಂದ್ರೆ ನಷ್ಟ ಆದಾಗ ಕಾಂಗ್ರೆಸ್ ಮಾಡಿದ್ದು ಅಂತೇಳಿ, ಕಾಂಗ್ರೆಸ್ ಅವರು ಕೂಡ ಅಷ್ಟೇ, ಲಾಭ ಆದಾಗ ನಾವು ಮಾಡಿದ್ದು ಅಂತೇಳಿ, ನಷ್ಟ ಆದಾಗ ಎಷ್ಟು ಎಷ್ಟು ಮಂಗನಾಟ ಆಡ್ತೀರಿ ನೀವು ಅಂತೇಳಿ.
ಅವ್ರು ಮಾಡಿದ್ರು. ಇದೆಲ್ಲರಿಗೂ ಕನೆಕ್ಟ್ ಆಗೋದು ಸರ್. ನೀವು ಹೇಳ್ದಂಗೆ ಮೆಟ್ರೋ ಮತ್ತೆ ಹಾಲು ಎಲ್ಲರಿಗೂ ಬೇಕು. ಹಾಲು
ಈಗ ಆಯ್ತು, ಈ ಹಾಲು ಜಾಸ್ತಿ ಮಾಡಿದ್ರು ಅಂತಂದ್ರಲ್ಲ, ನಾನು ಮೊನ್ನೆ ಒಂದು ಸ್ಟೋರಿ ಮಾಡಿದ್ದೆ, ಕೋಲಾರದ ಸ್ಟೋರಿ. ರೈತರಿಗೆ ಹೋಗ್ತಾ ಇಲ್ಲ ದುಡ್ಡು, ಸರ್ಕಾರಕ್ಕೆ ಒಂದು ಪ್ಯಾಕೆಟ್ ಅಲ್ಲಿ 30 ರೂಪಾಯಿ ತನಕ ಏನೋ ಹೋಗ್ತಾ ಇದೆ, ರೈತರಿಗೆ ಲಾಭ ಹೋಗ್ತಿರೋದ್ರಲ್ಲಿ 3 ರೂಪಾಯಿ ಮತ್ತೊಂದೇನೋ ಆ ತರ ಇದೆ ಅದು ಲೆಕ್ಕಾಚಾರ. ನಾನು ಮೊನ್ನೆ ಕೊಟ್ಟಿದ್ದೆ, ಕೋಲಾರದ ಸ್ಟೋರಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ.
ಈ 4 ರೂಪಾಯಿ ರೈತರು ಕೊಡ್ತೀನಿ ಅಂತ ಹೇಳಿದ್ರೆ
ಈಗ ಜಾಸ್ತಿ, ಆಮೇಲೆ ಲಾಸ್ಟ್ ಟೈಮ್ 50 ml ಜಾಸ್ತಿ ಕೊಟ್ಬಿಟ್ಟು 2 ರೂಪಾಯಿ ಜಾಸ್ತಿ ಮಾಡಿದ್ರು. ಸಿದ್ದರಾಮಯ್ಯ ಹತ್ರ ಕೇಳಿದ್ರು, ಯಾಕೆ ಸರ್ ಅಂತಂದ್ರೆ 50 ml ಜಾಸ್ತಿ ಕೊಡಲ್ವಾ? ಯಾವನ್ ಕೇಳ್ದ ನಿಮ್ಮ ಹತ್ರ ಜಾಸ್ತಿ ಕೊಡಿ ಅಂತ? ನಮ್ಗೆ ಎಷ್ಟು ಬೇಕು ಅಷ್ಟು ತಾನೇ ಕೊಡೋದು.
ಹೌದು,
ಹಾಗಿದ್ರೆ ನಾಳೆ ನೀವು ಎಣ್ಣೆ ಕುಡಿಯಲ್ಲಪ್ಪ, ಏನು ನಾವು ಎಣ್ಣೆ ಕುಡೀರಿ ಅಂತೀವಿ, ನೀವು ಯಾರು ಫೋರ್ಸ್ ಮಾಡೋದು ಯಾರು ಅಂತ ನಾವು ಅದನ್ನೇ ಹೇಳೋದು.
ನಮ್ಮೇಲೆ ಯಾಕೆ ಹೇರಿಕೆ ಮಾಡ್ತೀರಿ?
ಎಲ್ಲ ವಿಚಾರಗಳ ಬಗ್ಗೆ ಅದನ್ನೇ ಹೇಳ್ತಾ ಇರುವಂತದ್ದು.
ಹೌದು ಹೌದು
ಫೋರ್ಸ್ ಮಾಡಬೇಡಿ, ಮನವರಿಕೆ ಮಾಡಿಕೊಡಿ.
ಹೌದು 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 ಹೌದು,
ನೀವು ಮನವರಿಕೆ ಮಾಡಿಕೊಡೋದೇ ಇಲ್ಲ ಯಾವುದೇ ವಿಚಾರಗಳಿಗೂ ಕೂಡ. ಈಗ ಯಾರು ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ, ಕ್ಲಾರಿಟಿ ಬೇಕು ಅಂತ ಹೇಳೋದು ನಾನು. ಅವರು ಆ ಗ್ಯಾರಂಟಿ ವಿಚಾರಕ್ಕೆ ನಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರು ಅವರು, ನಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ನಾನು ಮ್ಯಾನೇಜ್ ಮಾಡಿ ಕೊಡ್ತೀನಿ ನಿಮಗೆ ಅಂತ. ಅಂದ್ರೆ ಅದರೊಂದು ಕ್ಲಾರಿಟಿ ಕೊಡೋದು. ಇವ್ರು ಹಂಗೆ ಹೇಳಲ್ಲ. ಯಾರು ಹೇಳಿದ್ದು? ಈ ಹಿಂದೆ ನಾನು ಇದನ್ನು ತುಂಬಾ ಸಲ ಹೇಳಿದ್ದೀನಿ. ಎ ಕೆ ಆಂಟನಿ ಕೇರಳದ ಮುಖ್ಯಮಂತ್ರಿ ಆಗಿದ್ರು.
ಸರಿ,
ಒಂದು 6 ತಿಂಗಳ ಕಾಲ ಸರ್ಕಾರಿ ನೌಕರ ಸಂಬಳ ಕೊಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿರ್ಲಿಲ್ಲ. ಸರ್ಕಾರಿ ನೌಕರರ ಸಂಬಳ ಕೊಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿರ್ಲಿಲ್ಲ, ಇರ್ಲಿಲ್ಲ.
ಗೌರ್ಮೆಂಟ್ ಅಫಿಷಿಯಲ್ಸ್ಗೆ
ಗಲಾಟೆ ಆಯ್ತು ಅಲ್ಲಿ, ಯೂನಿಯನ್ಗಳೆಲ್ಲ ಜಾಸ್ತಿ ಅಲ್ಲ, ಓ ಗಲಾಟೆ ಆಯ್ತು, ಜೋರ್ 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 ಗಲಾಟೆ ಆಯ್ತು, ಬೆಂಕಿ ಗಿಂಕಿ ಎಲ್ಲ ಆಯ್ತು. ಎ ಕೆ ಆಂಟನಿ ಬರ್ತಾರೆ, ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೇಳ್ತಾರೆ, ನಾನು ಎಲ್ಲರಿಗೆ ಹೇಳ್ತಾ ಇರುವಂತದ್ದು, ಕಷ್ಟದಲ್ಲಿದ್ದೀವಿ, ನಿಮ್ಗೆ 6 ತಿಂಗಳ ಸಂಬಳ ಸ್ವಲ್ಪ ನಾನು 2 ತಿಂಗಳದ ಹಾಕ್ತೀನಿ, ಟೈಮ್ ಕೊಡಿ ನನಗೆ, ನಾನು ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಈ ತರ ನೀವು ಏನು ಹರತಾಳಗಳೆಲ್ಲ ಮಾಡೋದ್ರಿಂದ ಏನು ಲಾಭ ಇಲ್ಲ ಅಂತೇಳಿ. ರಂಜಿತ್, you believe it or not, ನಾಳೆಯಿಂದ ಯಾವುದೇ ಹರತಾಳ ಬಂದ್ ಗಿಂದ್ ಯಾವುದೇ ಆಗಲಿಲ್ಲ. ಯಾಕಂದ್ರೆ ರಾಜ್ಯದ ರಾಜ ಹೇಳ್ದ, ನೀವು ಯಾವತ್ತೂ ಕೇಳ್ತಾ ಇರ್ತೀರಿ ಯಾಕೆ ನರೇಂದ್ರ ಮೋದಿ ಅವರನ್ನ ಜನಗಳು ಪಾಲಿಸ್ತಾರೆ ಅಂತಂದ್ರೆ, ಅವ್ರು ಬಂದು ಹೇಳ್ಬಿಡ್ತಾರೆ, ನೋಡ್ರಪ್ಪ ಹಿಂಗಿದೆ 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 ಅಂತೇಳಿ ಕ್ಲಾರಿಟಿ.
ಹಿಂಗೆ ಹಿಂಗಿದೆ ಹಿಂಗಿದೆ ಒಂದು ಕ್ಲಾರಿಟಿ ಸಿಗುತ್ತೆ ಜನರಿಗೆ.
ಈಗ ಈಗಲಾದ್ರೂ ಅಷ್ಟೇ, ಸಿದ್ದರಾಮಯ್ಯ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾನೆ ಅಂತಂದ್ರೆ ಯಾರು ಬೇಡ ಅಂತಾರ?
ಹಿಂಗಿದೆಯಪ್ಪ, ಹಿಂಗ್ ಮಾಡ್ತಿದ್ದೀವಿ ಅಂತ
ಯಾವುದನ್ನು ಕೂಡ ಕ್ಲಾರಿಟಿ ಕೊಡ್ಬೇಕು. ಕ್ಲಾರಿಟಿ ಕೊಡೋದೇ ಇಲ್ಲ. ನಿಮ್ಗೆ ಯಾವ್ದು ಬೇಕು ಪ್ರಚಾರದ ಮಾತ್ರ ಕೊಡ್ತೀರಿ. ಎಲ್ಲ ರಾಜಕಾರಣಿಗಳಷ್ಟೇ ನಾನು ಹೇಳ್ತಿರೋದು, ಬೇರೆ ಯಾವುದನ್ನು ಹೇಳೋದೇ ಇಲ್ಲ ಅವರು.
ಅಷ್ಟೇ ಅಷ್ಟೇ ಅಷ್ಟೇ.
ಬನ್ನಿ ನೆಕ್ಸ್ಟ್ ಓಕೆ.
ಓಕೆ, ಬೆಳಿಗ್ಗೆ ಹಾಲು ಖರೀದಿಸುವಂತಿಲ್ಲ, ರಾತ್ರಿ ಲೈಟ್ ಹಚ್ಚುವಂತಿಲ್ಲ. ಬೆಳಿಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಕೂಡ ಟ್ಯಾಕ್ಸ್ ಅನ್ನುವಂತಾಗಿದೆ ರಾಜ್ಯದ ಜನರ ಪರಿಸ್ಥಿತಿ. ಈಗಿನ ಪರಿಸ್ಥಿತಿ ಇಂದಿನಿಂದ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದ್ದು ಜನರ ಜೇಬಿಗೆ ಕತ್ತರಿ ಗ್ಯಾರಂಟಿ. ಹಾಗಾದ್ರೆ ಯಾವ್ಯಾವ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ, ಜನರಿಗೆ ಎಷ್ಟು ಬರ್ಡನ್ ಆಗುತ್ತೆ ಅನ್ನೋದಕ್ಕೆ ಒಂದು ವರದಿ ಇದೆ, ನೋಡೋಣ ಬನ್ನಿ.
ಕಥೆಗಳನ್ನು ಹೇಳ್ತಾ ಇರ್ತಾರೆ. ಆಮೇಲೆ ಧಾಮ್ ಧೂಮ್ ಅವರು ಹೋಗೋದು ಬರೋದು, ಅವರು ಹೋದಾಗ ಬಂದಾಗ ಅಡ್ಡಪಲ್ಲಕ್ಕಿ ಇದೆಲ್ಲ ಇರ್ತದೆ. ಶಿವಕುಮಾರ್ ಸ್ವಾಮೀಜಿಗಳು ಸ್ಪೀಚು ಕೊಟ್ಟಿಲ್ಲ, ಕರೆಕ್ಟ್ ಆಗಿ ಹೇಳ್ಬೇಕು ಅಂತ ಸ್ಪೀಚು ಕೊಡ್ಲಿಲ್ಲ ಅವ್ರು ಕರೆಕ್ಟ್ ಆಗಿ.
ಅವ್ರ ಕಾರ್ಯವೈಖರಿ ಮಾತಾಡ್ಲಿಲ್ಲ ಅವರು,
ಬಟ್ ಕೆಲಸ ಮಾತ್ರ ಆಗ್ತಾ ಹೋಯ್ತು. ತ್ರಿವಿಧ ದಾಸೋಹ, ಅನ್ನ ಬೇಕಾಗಿದ್ದವನಿಗೆ ಅನ್ನ, ವಸತಿ ಬೇಕಾಗಿದ್ದವನಿಗೆ ವಸತಿ, ಅಕ್ಷರ ಬೇಕಾಗಿದ್ದವನಿಗೆ ಅಕ್ಷರ, ಆಮೇಲೆ ಜಾತಿ ಮತ ಭೇದ ಮರೆತು ಎಲ್ಲವನ್ನು ಕೊಟ್ಟು.
ಅಕ್ಷರ ಬೇಕಾದ.
ಸೇಮ್ ಇಬ್ರಾಹಿಂ ಕೂಡ ಅಲ್ಲೇ ಕಲ್ತಿರುವಂತದ್ದು ಅನೇಕರಿದ್ದಾರೆ. ಇದರ ಬಗ್ಗೆ ಮಾತಾಡೋಣ. ಹಾಗಿದ್ರೆ ಬನ್ನಿ, ಫಸ್ಟ್ ಸ್ಟೋರಿ ಕಾಸ್ಟ್ಲಿ ಆಗಿದೆ, ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ.
ಎಸ್, ಇವತ್ತಿನಿಂದ ರಾಜ್ಯದಲ್ಲಿ ದುಬಾರಿ ದುನಿಯಾ. ಇನ್ಮುಂದೆ ಗ್ರಾಹಕರ ನಾಲ್ಗೆ ಸುಡುತ್ತೆ ಹಾಲು. ಲೈಟ್ ಹಾಕಿದ್ರೆ ಕರೆಂಟ್ ಶಾಕ್ ಅಂದ್ರೆ ವಿದ್ಯುತ್ ದರ ಕೂಡ ಹೆಚ್ಚಿಗೆ ಆಗುತ್ತೆ. ಜನಸಾಮಾನ್ಯರ ಜೇಬು ಸುಡಲಿದೆ ಏಪ್ರಿಲ್ ತಿಂಗಳು. ಅದರಲ್ಲಿ ಇವತ್ತು 1ನೇ ತಾರೀಕು. ಇವತ್ತಿನಿಂದ ಜನರಿಗೆ ದುಬಾರಿ ದುನಿಯಾದ ಬಿಸಿ ತಟ್ಟುತ್ತೆ. ಹಾಲು, ಮೊಸರು, ವಿದ್ಯುತ್ ದರ ಎಲ್ಲವೂ ಕೂಡ ಏರಿಕೆಯಾಗಿದೆ. ಕಸ ಸಂಗ್ರಹಕ್ಕೂ ರಾಜ್ಯ ಸರ್ಕಾರ ಟ್ಯಾಕ್ಸ್ ಹಾಕಿದೆ. ದರ ಏರಿಕೆ ವಿರುದ್ಧ ಇವತ್ತು ಬಿಜೆಪಿ ಹೋರಾಟ ಮಾಡುವುದಾಗಿಯೂ ಕೂಡ ಹೊರಟಿದೆ. ಒಟ್ಟಾರೆ ಇವತ್ತಿನಿಂದ ಜನರಿಗೆ ಬಿಸಿಯಾಗತ್ತೆ ಎಲ್ಲವೂ ಕೂಡ, ಎಲ್ಲ ವಸ್ತುಗಳ ದರವೂ ಕೂಡ ಏರಿಕೆ ಆಗೋ ಮೂಲಕ.
ನಾವೇನ್ ಮಾಡ್ಬೇಕು? ವಿಷ ಕೊಟ್ಬಿಡಕ್ ಹೇಳಿ ಮೇಡಮ್. ಹೆಂಗು ಗೆಲ್ಸಿದೀವಲ್ಲ ಓಟ್ ಹಾಕಿ, ಭಿಕ್ಷಾ ಇಟ್ಕೊಂಡ್ ಬಂದ್ ಸರ್ಗು ಹೊಟ್ಕೊಂಡ್ ಬಂದ್ ಗೆದ್ದಿದಾರಲ್ಲ, ಬಡವ್ರ ಬಗ್ಗರಿಗೆಲ್ಲ ವಿಷ ಕೊಟ್ಬಿಡಕ್ ಹೇಳಿ. ತೀರಾ ಕೆಳಗಿರೋರ್ ಬದುಕ್ಬೋದು, ಮೇಲಿರೋರ್ ಮಧ್ಯದಲ್ಲಿರೋರ್ಗೆ ವಿಷ ಕೊಡಕ್ ಹೇಳಿ ಮೇಡಮ್. ಯಾವ ಸರ್ಕಾರ ಬಂದ್ರು ಏನು ಮಾಡಲ್ಲ ಬಡವ್ರಿಗೆ. ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸೋದರತ್ತೆ ಮಕ್ಕಳಿಗೆ, ಮಾವನ್ ಮಕ್ಕಳಿಗೆ, ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳಿಗೆ ಮಾಡಿಟ್ಟು ಹೋಗ್ತಾರೆ ಹೊರತು ಬಡವರು ನಿಜವಾಗ್ಲೂ ನ್ಯಾಯ ಎಲ್ಲೂ ಸಿಕ್ಕಲ್ಲ ಮೇಡಮ್. ನಿಜವಾದ ನ್ಯಾಯ ಎಲ್ಲೂ ಸಿಕ್ಕಲ್ಲ.
ಸರ್ಕಾರ ಕಣ್ಣು ಮುಚ್ಕೊಂಡು ಜನರ ಮೇಲೆ ಬರೆ ಎಳೆಯಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಸರ್ಕಾರದಲ್ಲಿ ಕಿವಿಗೆ ಕೇಳಿಸಲ್ಲ ಅಂತ ಕಾಣ್ತದೆ. ಸಾಮಾನ್ಯ ಜನರಿಗೆ 7-8 ಹೊರೆನ ಹೊರಿಸ್ತಾವ್ರೆ ಅಂದ್ರೆ ಹಾಲಿನ ದರ, ವಿದ್ಯುತ್ ದರ, ನೀರಿನ ದರ, ಮತ್ತೆ Vehicle ದರ ಎಲ್ಲಾರ್ಗು ಫ್ರೀ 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 ಅಂತ ದುಡ್ಡು ಕೊಟ್ಬಿಟ್ಟು ನಮ್ಮ ಜೋಬಿನ ದುಡ್ಡನ್ನ ಕಿತ್ಕೊಂಡ್ ತಿಂತಾವ್ರಲ್ಲ, ಇದು ಯಾವ ನ್ಯಾಯ ಹೇಳಿ?
ನಮ್ಗೆ ತುಂಬಾ ಹೊರೆ ಆಗುತ್ತೆ ಮೇಡಮ್. ಒಂದ್ ಲೀಟರ್ನ ಎಷ್ಟು 3 ದಿನ ಮಾಡ್ತೀರಾ, 4 ದಿನ ಮಾಡ್ತೀರಾ, ಎಷ್ಟು ದಿನ ಮಾಡಕ್ಕಾಗುತ್ತೆ ಲೀಟರ್ ಹಾಲ್ನ ಹೇಳಿ ನೀವೇ? ಯಾರಿಗೋಸ್ಕರ ಮಾಡ್ತಾ ಇದ್ರೆ ಅರ್ಥ ಆಗ್ತಾ ಇಲ್ಲ. ಅವ್ರಿಗೇನು ಫ್ರೀ ಫ್ರೀ ಎಲ್ಲ ಬರುತ್ತೆ, ನಮ್ಗೇನ್ ಬರುತ್ತೆ? ಯಾವ್ದಕ್ಕೂ ಬರಲ್ಲ ನಮ್ಗೆ. ಎಲ್ಲ ನಾವೇ ಹೊರಗಿಂದ ದುಡ್ಡು ತಗೊಂಬರೋದು, ಚೆಲ್ಲೋದು, ತಗೊಂಬರೋದು, ಹಾಕ್ ಮಾಡ್ಕೊಳ್ಳೋದು. ಒಂದ್ ದಿವಸ ಹಾಲು ಬರುತ್ತೆ, ಒಂದ್ ದಿವಸ ಹಾಲು ಒಡೆದೋಗುತ್ತೆ. ಯಾರಿಗೋ ಕಂಪ್ಲೇಂಟ್ ಮಾಡೋಣ.
136 ಜನನ ಗೆಲ್ಸಿದ್ದೀವಿ. ಅಂದ್ರೆ ನಾವು ಕಾಂಗ್ರೆಸ್ ಅಲ್ಲಿ ಇದ್ದವರೇ, ಆದ್ರೆ ಜನಪ್ರತಿನಿಧಿಯಾಗಿ ನಾವು ಎಲ್ಲಾ ಜನಕ್ಕೂ ಅನುಕೂಲ ಮಾಡಿಕೊಡ್ಬೇಕು. ಈಗ ಲೇಡೀಸ್ಗೆ ಫ್ರೀ ಮಾಡ್ಬಿಟ್ಟು ಅವರ ಗಂಡು ಮಕ್ಕಳ ಜೋಬಲ್ಲಿ ಕೈ ಹಾಕೋದು, ಇದು ಎಂತ ನ್ಯಾಯ? 136 ಜನ ಸೇಫ್ಟಿ ಮಾಡಿದ್ದೀವಿ ಅಂದ್ರೆ ಏನಕ್ಕೆ ಮಾಡಿದಾರೆ ಅನ್ನೋ ಅರ್ಥ ಮಾಡ್ಕೊಬೇಕು ಅವರು. ಏನೇನು ಕುಂದು ಕೊರತೆ ಇದೆ ಅದನ್ನ ನೀಗಿಸಿ ಫಸ್ಟ್ ಅನುದಾನ ಕೊಡಿ, ಅಲ್ಲಿರೋರಿಗೆಲ್ಲ ಒಂದು ಅಭಿವೃದ್ಧಿ ಪಡಿಸೋಕೆ ಅವಕಾಶ ಸಿಗುತ್ತೆ.
ಬಹುಶಃ ಜನ ಇವತ್ತಿನಿಂದ ಹಿಡಿಶಾಪ ಹಾಕ್ತಾರೆ.
ಅಲ್ಲ, ಹಾಕ್ತಾರೆ, ಆಮೇಲೆ ಅಡ್ಜಸ್ಟ್ ಆಗ್ತಾರೆ ಅನ್ನೋದು ಕೂಡ ಗೊತ್ತಿದೆ ಜನರಿಗೆ. ನಮ್ಮ ನಾಳುವಂತವರಿಗೆ ಅಡ್ಜಸ್ಟ್ ಆಗ್ತಾರೆ ಮತ್ತೊಂದು ಅಂತೇಳಿ. ಜನ ಕರೆಕ್ಟ್ ಆಗಿ ಸಿಡಿದಿದ್ರೆ ಮಾತ್ರ. ಈಗ ನೋಡಿ, ಮೆಟ್ರೋ ಜಾಸ್ತಿ ಮಾಡಿದ್ರು, ಎಂತ ಕಳ್ಳರು ಅಂತಂದ್ರೆ ಇಬ್ರು ಕೂಡ, ಅವರು ಇವರ ಮೇಲೆ ದೂರ ಹಾಕೋದು, ಇವರು ಅವರ ಮೇಲೆ ದೂರ ಹಾಕೋದು. ನಮಗೆ ಕ್ಲಾರಿಟಿ ಕೊಡ್ಲೇ ಇಲ್ಲ.
ಕರೆಕ್ಟ್ ಕರೆಕ್ಟ್,
ಲಾಭ ಆದಾಗ ಬಿಜೆಪಿ ಅವರೆಲ್ಲ ಕೇಂದ್ರ ಮಾಡಿದ್ದು ಅಂತೇಳಿ, ಅಂದ್ರೆ ನಷ್ಟ ಆದಾಗ ಕಾಂಗ್ರೆಸ್ ಮಾಡಿದ್ದು ಅಂತೇಳಿ, ಕಾಂಗ್ರೆಸ್ ಅವರು ಕೂಡ ಅಷ್ಟೇ, ಲಾಭ ಆದಾಗ ನಾವು ಮಾಡಿದ್ದು ಅಂತೇಳಿ, ನಷ್ಟ ಆದಾಗ ಎಷ್ಟು ಎಷ್ಟು ಮಂಗನಾಟ ಆಡ್ತೀರಿ ನೀವು ಅಂತೇಳಿ.
ಅವ್ರು ಮಾಡಿದ್ರು. ಇದೆಲ್ಲರಿಗೂ ಕನೆಕ್ಟ್ ಆಗೋದು ಸರ್. ನೀವು ಹೇಳ್ದಂಗೆ ಮೆಟ್ರೋ ಮತ್ತೆ ಹಾಲು ಎಲ್ಲರಿಗೂ ಬೇಕು. ಹಾಲು
ಈಗ ಆಯ್ತು, ಈ ಹಾಲು ಜಾಸ್ತಿ ಮಾಡಿದ್ರು ಅಂತಂದ್ರಲ್ಲ, ನಾನು ಮೊನ್ನೆ ಒಂದು ಸ್ಟೋರಿ ಮಾಡಿದ್ದೆ, ಕೋಲಾರದ ಸ್ಟೋರಿ. ರೈತರಿಗೆ ಹೋಗ್ತಾ ಇಲ್ಲ ದುಡ್ಡು, ಸರ್ಕಾರಕ್ಕೆ ಒಂದು ಪ್ಯಾಕೆಟ್ ಅಲ್ಲಿ 30 ರೂಪಾಯಿ ತನಕ ಏನೋ ಹೋಗ್ತಾ ಇದೆ, ರೈತರಿಗೆ ಲಾಭ ಹೋಗ್ತಿರೋದ್ರಲ್ಲಿ 3 ರೂಪಾಯಿ ಮತ್ತೊಂದೇನೋ ಆ ತರ ಇದೆ ಅದು ಲೆಕ್ಕಾಚಾರ. ನಾನು ಮೊನ್ನೆ ಕೊಟ್ಟಿದ್ದೆ, ಕೋಲಾರದ ಸ್ಟೋರಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ.
ಈ 4 ರೂಪಾಯಿ ರೈತರಿಗೆ ಕೊಡ್ತೀನಿ ಅಂತ ಹೇಳಿದ್ರು.
ಈಗ ಜಾಸ್ತಿ, ಆಮೇಲೆ ಲಾಸ್ಟ್ ಟೈಮ್ 50 ml ಜಾಸ್ತಿ ಕೊಟ್ಬಿಟ್ಟು 2 ರೂಪಾಯಿ ಜಾಸ್ತಿ ಮಾಡಿದ್ರು. ಸಿದ್ದರಾಮಯ್ಯ ಹತ್ರ ಕೇಳಿದ್ರು, ಯಾಕೆ ಸರ್ ಅಂತಂದ್ರೆ 50 ml ಜಾಸ್ತಿ ಕೊಡಲ್ವಾ, ಯಾವನ್ ಕೇಳದ ನಿಮ್ಮ ಹತ್ರ ಜಾಸ್ತಿ ಕೊಡಿ ಅಂತ, ನಮ್ಗೆ ಎಷ್ಟು ಬೇಕು ಅಷ್ಟು ತಾನೇ ಕೊಡೋದು.
ಹೌದು,
ಹಾಗಿದ್ರೆ ನಾಳೆ ನೀವು ಎಣ್ಣೆ ಕುಡಿಯಲ್ಲಪ್ಪ, ಏನು ನಾವು ಎಣ್ಣೆ ಕುಡೀರಿ ಅಂತೀವಿ, ನೀವು ಯಾರು ಫೋರ್ಸ್ ಮಾಡೋರು ಯಾರು ಅಂತ ನಾವು ಅದನ್ನೇ ಹೇಳೋದು.
ನಮ್ಮ ಮೇಲೆ ಯಾಕೆ ಹೇರಿಕೆ ಮಾಡ್ತೀರಿ?
ಎಲ್ಲ ವಿಚಾರಗಳ ಬಗ್ಗೆ ಅದನ್ನೇ ಹೇಳ್ತಾ ಇರುವಂತದ್ದು.
ಹೌದು ಹೌದು
ಫೋರ್ಸ್ ಮಾಡಬೇಡಿ, ಮನವರಿಕೆ ಮಾಡಿಕೊಡಿ.
ಹೌದು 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 ಹೌದು,
ನೀವು ಮನವರಿಕೆ ಮಾಡಿಕೊಡೋದೇ ಇಲ್ಲ ಯಾವುದೇ ವಿಚಾರಗಳಿಗೂ ಕೂಡ. ಈಗ ಯಾರು ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ, ಕ್ಲಾರಿಟಿ ಬೇಕು ಅಂತ ಹೇಳೋದು ನಾನು. ಅವರು ಆ ಗ್ಯಾರಂಟಿ ವಿಚಾರಕ್ಕೆ ನಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರು ಅವರು, ನಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ನಾನು ಮ್ಯಾನೇಜ್ ಮಾಡಿ ಕೊಡ್ತೀನಿ ನಿಮಗೆ ಅಂತ. ಅಂದ್ರೆ ಅದರೊಂದು ಕ್ಲಾರಿಟಿ ಕೊಡೋದು. ಇವ್ರು ಹಂಗೆ ಹೇಳಲ್ಲ. ಯಾರು ಹೇಳಿದ್ದು? ಈ ಹಿಂದೆ ನಾನು ಇದನ್ನು ತುಂಬಾ ಸಲ ಹೇಳಿದ್ದೀನಿ. AK Antony ಕೇರಳದ ಮುಖ್ಯಮಂತ್ರಿ ಆಗಿದ್ರು.
ಸರಿ,
ಒಂದು 6 ತಿಂಗಳ ಕಾಲ ಸರ್ಕಾರಿ ನೌಕರ ಸಂಬಳ ಕೊಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿರ್ಲಿಲ್ಲ. ಸರ್ಕಾರಿ ನೌಕರ ಸಂಬಳ ಕೊಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿರ್ಲಿಲ್ಲ, ಇರ್ಲಿಲ್ಲ.
ಗೌರ್ಮೆಂಟ್ ಅಫಿಷಿಯಲ್ಸ್ಗೆ
ಗಲಾಟೆ ಆಯ್ತು ಅಲ್ಲಿ, ಯೂನಿಯನ್ಗಳೆಲ್ಲ ಜಾಸ್ತಿ ಅಲ್ಲ, ಗಲಾಟೆ ಆಯ್ತು, ಜೋರ್ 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 ಗಲಾಟೆ ಆಯ್ತು, ಬೆಂಕಿ ಗಿಂಕಿ ಎಲ್ಲ ಆಯ್ತು. AK Antony ಬರ್ತಾರೆ, ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೇಳ್ತಾರೆ, ನಾನು ಎಲ್ಲರಿಗೆ ಹೇಳ್ತಾ ಇರುವಂತದ್ದು, ಕಷ್ಟದಲ್ಲಿದ್ದೀವಿ, ನಿಮ್ಗೆ 6 ತಿಂಗಳ ಸಂಬಳ ಸ್ವಲ್ಪ ನಾನು 2 ತಿಂಗಳದ್ದು ಹಾಕ್ತೀನಿ, ಟೈಮ್ ಕೊಡಿ ನನಗೆ, ನಾನು ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಈ ತರ ನೀವು ಏನು ಹರತಾಳಗಳೆಲ್ಲ ಮಾಡೋದ್ರಿಂದ ಏನು ಲಾಭ ಇಲ್ಲ ಅಂತೇಳಿ. ರಂಜಿತ್, you believe it or not, ನಾಳೆಯಿಂದ ಯಾವುದೇ ಹರತಾಳ ಬಂದ್ ಗಿಂದ್ ಯಾವುದೇ ಆಗಲಿಲ್ಲ. ಯಾಕಂದ್ರೆ ರಾಜ್ಯದ ರಾಜ ಹೇಳ್ದ, ನೀವು ಯಾವತ್ತೂ ಕೇಳ್ತಾ ಇರ್ತೀರಿ ಯಾಕೆ ನರೇಂದ್ರ ಮೋದಿ ಅವರನ್ನ ಜನಗಳು ಪಾಲಿಸ್ತಾರೆ ಅಂತಂದ್ರೆ, ಅವ್ರು ಬಂದು ಹೇಳ್ಬಿಡ್ತಾರೆ, ನೋಡ್ರಪ್ಪ ಹಿಂಗಿದೆ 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 ಅಂತೇಳಿ ಕ್ಲಾರಿಟಿ.
ಹಿಂಗೆ ಹಿಂಗಿದೆ ಹಿಂಗಿದೆ, ಒಂದು ಕ್ಲಾರಿಟಿ ಸಿಗುತ್ತೆ ಜನರಿಗೆ.
ಈಗ ಈಗಲಾದ್ರೂ ಅಷ್ಟೇ, ಸಿದ್ದರಾಮಯ್ಯ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತೇನೆ ಅಂತಂದ್ರೆ ಯಾರು ಬೇಡ ಅಂತಾರ?
ಹಿಂಗಿದೆಯಪ್ಪ, ಹಿಂಗ್ ಮಾಡ್ತಿದೀವಿ ಅಂತ.
ಯಾವುದನ್ನು ಕೂಡ ಕ್ಲಾರಿಟಿ ಕೊಡ್ಬೇಕು. ಕ್ಲಾರಿಟಿ ಕೊಡೋದೇ ಇಲ್ಲ. ನಿಮ್ಗೆ ಯಾವ್ದು ಬೇಕು ಪ್ರಚಾರದ ಮಾತ್ರ ಕೊಡ್ತೀರಿ. ಎಲ್ಲ ರಾಜಕಾರಣಿಗಳಷ್ಟೇ ನಾನು ಹೇಳ್ತಿರೋದು, ಬೇರೆ ಯಾವುದನ್ನು ಹೇಳೋದೇ ಇಲ್ಲ ಅವರು.
ಅಷ್ಟೇ ಅಷ್ಟೇ ಅಷ್ಟೇ.
ಬನ್ನಿ ನೆಕ್ಸ್ಟ್ ಓಕೆ.
ಓಕೆ, ಬೆಳಿಗ್ಗೆ ಹಾಲು ಖರೀದಿಸುವಂತಿಲ್ಲ, ರಾತ್ರಿ ಲೈಟ್ ಹಚ್ಚುವಂತಿಲ್ಲ. ಬೆಳಿಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಕೂಡ ಟ್ಯಾಕ್ಸ್ ಅನ್ನುವಂತಾಗಿದೆ ರಾಜ್ಯದ ಜನರ ಪರಿಸ್ಥಿತಿ. ಈಗಿನ ಪರಿಸ್ಥಿತಿ ಇಂದಿನಿಂದ ಎಲ್ಲಾ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದ್ದು ಜನರ ಜೇಬಿಗೆ ಕತ್ತರಿ ಗ್ಯಾರಂಟಿ. ಹಾಗಾದ್ರೆ ಯಾವ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ, ಜನರಿಗೆ ಎಷ್ಟು ಬರ್ಡನ್ ಆಗುತ್ತೆ ಅನ್ನೋದಕ್ಕೆ ಒಂದು ವರದಿ ಇದೆ, ನೋಡೋಣ ಬನ್ನಿ.